ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ವಿಜಯ್ ಚಾನಲಿಂದ ವಿಜಯ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, Udies ಪ್ಲಸ್ನಲ್ಲಿ ಡ್ರಾಪ್ ಬಾಕ್ಸ್ನಲ್ಲಿರುವಂತಹ ಮಕ್ಕಳನ್ನ ಹೇಗೆ ರಿಮೂವ್ ಮಾಡೋದು ಅಂತ. ಮೊದಲಿಗೆ ನೀವೇನು ಮಾಡಬೇಕು, ನಿಮ್ಮ ಮೊಬೈಲ್ನಲ್ಲಿರುವಂತಹ ಒಂದು ಗೂಗಲ್ಗೆ ಹೋಗಿ Udies ಅಂತ ಟೈಪ್ ಮಾಡಿ ಸ್ನೇಹಿತರೆ. Udies ಅಂತ ಟೈಪ್ ಮಾಡಿದಾಗ ನಿಮಗೆ ಒಂದು Udies browser open ಆಗುತ್ತೆ. ನೋಡಿ ಸ್ನೇಹಿತರೆ, ಈ ರೀತಿ ಓಪನ್ ಆಗಿದೆ. ಈಗ ಏನು ಮಾಡಬೇಕು, ನಾವಿಲ್ಲಿ ಲೊಕೇಶನ್ ಕೇಳಿದ್ರೆ ಟರ್ನ್ ಆನ್ ಅಂತ ಕೊಡಿ. ಈಗ ಇಲ್ಲಿ Udies plus ಅಂತಿದ್ರಲ್ಲ, ಇದ್ರ ಮೇಲೆ ಟಚ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಈ ರೀತಿ ಟಚ್ ಮಾಡಿದಾಗ ನಿಮ್ಮದೇನಾದರೂ ಡೆಸ್ಕ್ಟಾಪ್ ಸೈಟ್ ಆನ್ ಇದ್ದರೆ ಈ ರೀತಿ ಲಾ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಡೆಸ್ಕ್ಟಾಪ್ ಸೈಟ್ ಇದು ಆನ್ ಇದ್ದರೆ ಸ್ನೇಹಿತರೆ, ಈ ಡೆಸ್ಕ್ಟಾಪ್ ಸೈಟು ಇದು ರೈಟ್ ಮಾರ್ಕ್ ಇಲ್ಲ ಅಂದರೆ ಅದು ಬೇರೆ ಥರ ಬರುತ್ತೆ. ಸೊ ನೀವು ಇದನ್ನು ಆನ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ರೈಟ್ ಸೈಡ್ ಮೇಲೆ ಲಾಗಿನ್ ಫಾರ್ ಆಲ್ ಮಾಡಲು ಅಂತ ಆರೆಂಜ್ ಕಲರಲ್ಲಿದೆಯಲ್ಲ, ಇದ್ರ ಮೇಲೆ ಟಚ್ ಮಾಡಿ. ಸ್ಟೇಟ್ ಕೇಳುತ್ತೆ, ನಾವು ಈ ಸ್ಟೇಟನ್ನು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಮತ್ತು ಗೋ ಅಂತ ಕೊಡಬೇಕಾಗತ್ತೆ. ಇಲ್ಲಿ ಗೋ ಅಂತ ಕೊಟ್ಟಾಗ ಈ ರೀತಿ ಓಪನ್ ಆಗುತ್ತೆ ಸ್ನೇಹಿತರೆ. ಈ ರೀತಿ ಓಪನ್ ಆದಾಗ ನಾವೇನು ಮಾಡಬೇಕು, ಇಲ್ಲಿ ಸ್ಟೂಡೆಂಟ್ ಮಾಡ್ಯೂಲ್ ಅಂತಿದೆಯಲ್ಲ, ಈ ಸ್ಟೂಡೆಂಟ್ ಮಾಡ್ಯೂಲ್ ಮೇಲೆ ಟಚ್ ಮಾಡಿ, ಲಾಗಿನ್ ಸ್ಟೂಡೆಂಟ್ ಮಾಡ್ಯೂಲ್ ಲಾಗಿನ್ ಅಂತಿದೆಯಲ್ಲ, ಇದ್ರ ಮೇಲೆ ಟಚ್ ಮಾಡಿ ಸ್ನೇಹಿತರೆ. ಇದ್ರ ಮೇಲೆ ಟಚ್ ಮಾಡಿದಾಗ ಮತ್ತೊಂದು ಪೇಜು ನಮಗೆ ಓಪನ್ ಆಗುತ್ತೆ. ಈಗ ನಾವಿಲ್ಲಿ ಯೂಸರ್ I D password ಹಾಕಿ ಕೆಳಗೆ ಕ್ಯಾಪ್ಚಾ ಕೊಟ್ಟಿದ್ದಾರಲ್ಲ ಸ್ನೇಹಿತರೆ, ಯೂಸರ್ I D password hockey captcha ಕೊಟ್ಟರೆ ನೆಕ್ಸ್ಟು ಲಾಗಿನ್ ಅಂತ ಇದೆ, ಲಾಗಿನ್ ಆಗಬೇಕಾಗ ಸ್ನೇಹಿತರೆ. User I D hockey password hockey captcha hockey login ಅಂತ ಮಾಡಿ ಟೈಪ್ ಮಾಡಿ ಲಾಗಿನ್ ಅಂತ ಪ್ರೆಸ್ ಮಾಡಿ. ನೋಡಿ ಸ್ನೇಹಿತರೆ, ಈಗ ಲಾಗಿನ್ ಆಗಿದ್ದೀನಿ ನಾನಿಲ್ಲಿ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನ್ನೋ ಒಂದು ಆಪ್ಷನನ್ನು ಆಯ್ಕೆ ಮಾಡ್ಕೋಬೇಕು. ಆಯ್ಕೆ ಮಾಡಿಕೊಂಡಾಗ ಈ ಥರ ಕೆಲವು ಡೀಟೇಲ್ಸ್ ಬರುತ್ತವೆ, ಇದನ್ನು ಕ್ಲೋಸ್ ಮಾಡಿ. ಕ್ಲೋಸ್ ಮಾಡಿದಾಗ ಇಲ್ಲಿ ಲೆಫ್ಟಲ್ಲಿ ಡ್ಯಾಶ್ ಬೋರ್ಡ್ ಆಪ್ಷನ್ಸ್ ಇದಾವಲ್ಲ, ಈ ಆಪ್ಷನ್ಸಲ್ಲಿ ನಿಮಗೆ ಲೀಸ್ಟ್ ಆಫ್ ಆಲ್ ಸ್ಟೂಡೆಂಟ್ಸ್ ಅಂತ ಇದ್ರ ಮೇಲೆ ಅದ್ರ ಮೇಲೆ ಟಚ್ ಮಾಡಿ ಸ್ನೇಹಿತರೆ. ಅದ್ರ ಮೇಲೆ ಟಚ್ ಮಾಡಿದಾಗ ಡ್ರಾಪ್ ಸ್ಟೂಡೆಂಟ್ಸ್ ಅಂತ, ಡ್ರಾಪ್ ಬಾಕ್ಸ್ ಸ್ಟೂಡೆಂಟ್ಸ್ ಇದೆ, ಅದ್ರ ಮೇಲೆ ಟಚ್ ಮಾಡಿ. ಈ ಒಂದು ಡ್ರಾಪ್ ಬಾಕ್ಸ್ ಸ್ಟೂಡೆಂಟ್ ಮೇಲೆ ಬಂದಮೇಲೆ ಈ ರೀತಿ ನನ್ನಲ್ಲಿ ನೋಡಿ ಟೋಟಲ್ ಎನ್ರೋಲ್ಮೆಂಟ್ ಸೆವೆನ್ ಇದೆ. ಈ ಸೆವೆನ್ ಬಾಯ್ಸ್ ಇದೆ ಟೋಟಲ್ಲು. ನನಗೆ ಈ ಸೆವೆನ್ನು ನನಗೆ ಈಗ ನಾನು ಏನು ಮಾಡಬೇಕಪ್ಪ ಅಂದರೆ ಇದನ್ನು ನಾನು ಏನು ರೀಸನ್ ಕೊಡಬೇಕು, ಅದಕ್ಕೆ ರೀಸನ್ ಕೊಟ್ಟು ನಾನು ಡ್ರಾಪ್ ಇದು ನನ್ನ ಲಾಗಿನಿಂದ ತೆಗಿಬೇಕಾಗತ್ತೆ. ಇಲ್ಲಿ ಈ ರೀತಿ ಡ ಮಕ್ಕಳ ಡೀಟೇಲ್ಸ್ ಇದೆಯಲ್ಲ, ಈ ಡೀಟೇಲ್ಸ್ ಆದಮೇಲೆ ಇಲ್ಲಿ ಲಾಸ್ಟಿಗೆ ಇಲ್ಲಿದೆ ನೋಡಿ ಸ್ನೇಹಿತರೆ, ಅಪ್ಡೇಟ್ ಡ್ರಾಪ್ ಬಾಕ್ಸ್ ಸ್ಟೇಟಸ್ ಅಂತಿದೆ ಅಲ್ವಾ. ಸೊ ನಾವೇನು ಮಾಡಬೇಕಪ್ಪ ಅಂದರೆ ಇಲ್ಲಿ ಅಪ್ಡೇಟ್ ಈ ಥರ ಇಲ್ಲಿ ನೋಡಿ, ಇಲ್ಲಿ ಕಾಣಿಸುತ್ತೆ, ಇಲ್ಲಿ ಚೆಕ್ ಬಾಕ್ಸ್ ಇದೆ ನೋಡಿ, ಇದ್ರ ಮೇಲೆ ಟಚ್ ಮಾಡಿ ಸ್ನೇಹಿತರೆ. ಟಚ್ ಮಾಡಿದ್ಮೇಲೆ ಅದನ್ನು ಏನಾಗುತ್ತೆ, ಇದು ಅಪ್ಡೇಟ್ ಬಾ ಇದು ಓಪನ್ ಆಗುತ್ತೆ. ಇಲ್ಲಿ ಸಬ್ ಸ್ಟೇಟಸ್ ಅಂತಿದೆ ನೋಡಿ, ಇದ್ರ ಕೆಳಗೆ ಇಲ್ಲಿ ಸಬ್ ಸ್ಟೇಟಸ್ ಅಂತ deleted, mark drop out, due to progression or T ಸಿನ, move to other mode of ಸ್ಟಡಿನ, migrated to other regi region ಅಂತ. ಡಿಲೀಟೆಡ್ ಅಂದರೆ ಡಿಲೀಟೆಡ್ ಮಾಡಬೇಕಾಗುತ್ತೆ, ಮಾರ್ಕ್ ಡ್ರಾಪ್ ಔಟ್ ಆಗಿದೆ ಡ್ರಾಪ್ ಔಟ್ ಟಿಕ್ ಮಾಡಬೇಕಾಗತ್ತೆ, ಮತ್ತು T C to T C to progression or T C ಅಂತ ಇದನ್ನು ಟಿಕ್ ಆದರೆ ಅದನ್ನು tick hockey, move to other mode safety ಇದು ಯಾವುದು ಆಪ್ಷನ್ ಆದರೆ ಅದನ್ನು ನೀವು ಇದು ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ.
ಈಗ ನಾನೇನು ಮಾಡ್ತೀನಿ ಅಂದರೆ ಈ ಹುಡುಗನಿಗೆ move to other mode study ಅಂತ ಕೊಡ್ತೀನಿ ಸ್ನೇಹಿತರೆ. ಅಂದರೆ ಬೇರೆ ಸ್ಕೂಲ್ಗೆ ಹೋಗಿದ್ದಾನೆ ಅಂತ, ಅದರ್ ಸ್ಟಡಿಗೆ ಮದ್ರಾಸ ಅಲ್ಲೆಲ್ಲ ಹೋಗಿರ್ತಾನೆ. ಸೊ ಅದನ್ನು ಕೊಡ್ತೀನಿ. Gone for study in opening school or unrecognised school, ಯಾವುದೋ ಒಂದು ಗಾನ್ ಫಾರ್ ಸ್ಟಡಿ ಒಂದು ಓಪನಿಂಗ್ ಸ್ಕೂಲ್ ಅಂತ ಕೊಟ್ಟು ನಾವೇನು ಮಾಡಬೇಕಾಗತ್ತೆ, ಇಲ್ಲಿ ಅಪ್ಡೇಟ್ ಕೊಡಬೇಕಾಗತ್ತೆ ಸ್ನೇಹಿತರೆ. ಅಪ್ಡೇಟ್ ಕೊಟ್ಟಾಗ ಈ ರೀತಿ ಕೇಳುತ್ತೆ, are you sure want to update the Dropbox status for the student, confirm ಅಂತ ಕೊಡಬೇಕಾಗತ್ತೆ ಸ್ನೇಹಿತರೆ. ಕನ್ಫರ್ಮ್ ಕೊಡಿದ್ರೆ student Dropbox status has been updated successfully. ಇವಾಗ ಈ ವಿದ್ಯಾರ್ಥಿ ನಮಗೆ ಇಲ್ಲಿ ಏನಾಗುತ್ತೆ ಅಂದರೆ ಅದು ರಿಮೂವ್ ಆಗುತ್ತೆ ಸ್ನೇಹಿತರೆ. ನಮ್ಮ ಲಾಗಿನ್ನಿಂದ ಅದು ರಿಮೂವ್ ಆಗುತ್ತೆ. ಅದು ಸ್ವಲ್ಪ ಟೈಮ್ ತೆಗೆದುಕೊಳ್ಳುತ್ತೆ. ಸೊ ನೀವೇನು ಮಾಡಬೇಕು, ಈ ರೀತಿ ಮಾಡಬೇಕಾಗತ್ತೆ ಸ್ನೇಹಿತರೆ. ಈ ರೀತಿ ಮಾಡಿದಾಗ ನಮಗೇನಾಗತ್ತೆ ಅಂದರೆ, ಈ ರೀತಿ ಮಾಡಿದಾಗ ನಮ್ಮ ಒಂದು ಡ್ರಾಪ್ ಬಾಕ್ಸನ್ನು ನಾವು ಡ್ರಾಪ್ ಬಾಕ್ಸಲ್ಲಿರೋ ಎಲ್ಲ ಮಕ್ಕಳನ್ನು ನಾವು ಕ್ಲಿಯರ್ ಮಾಡ್ಕೋಬೋದು ಸ್ನೇಹಿತರೆ. ಈ ರೀತಿ ನಿಮಗೆ SATS, UDISE, H R M S ಇನ್ನಿತರ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ರೂಪದಲ್ಲಿ ಬರುತ್ತದೆ ಸ್ನೇಹಿತರೆ. ಈ ವಿಡಿಯೋನ ನಾನು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Thank you.